ಸೊ ಇಲ್ಲೆಲ್ಲ ಫುಲ್ಲು ಕಾಡು ಇದೆ, ಲಾಸ್ಟ್ ಬಾರ್ಡ್ರು. ಅಂದರೆ ಇದು ಆ್ಯಕ್ಚುಲಿ ಇದು ಕಾಡು ಮಧ್ಯೆನೇ ಇರೋದು. ನಿಮ್ಮ ನಿಮ್ಮ ಹೆಸರಿಗೆ ಇದು ಆಗ್ ಆಗಿರ್ತದೆ,
ಹಾಂ, ಇದು ನಮ್ಮ ಹೆಸ್ರಿಗೆ ಆಗಿರ್ತದೆ.
ಜಾಗಗಳಾಗಿರ್ತದೆ. ನೀರು ದಾಹ ಜಾಸ್ತಿ ಆದಾಗ ಇದನ್ನು ಹೆಂಗೆ ಹೆಂಗೆ ಕುಡಿಯೋದು?
ಇಲ್ಲ, ಅದನ್ನೇ ಬಾಯಿಗೆ ಹಾಕಿದ್ರೆ ಸಾಕು, ಅಗದು ರಸನೆಲ್ಲ ನುಂಗ್ಬಿಟ್ಟು.
ಗಂಧದ ಕುಡಿ ಚಿತ್ರ ಇದೇ ಕಾಡಲ್ಲಿ ಆಗಿದೆ.
ಹಾಂ, ಇದೇ ಇದರಲ್ಲಿ
ಎಲ್ಲಿ?
ಇದು ನಮ್ಮ ಒಳಗಡೆ ಇದೆ, ಒಳ ಸೈಡ್.
ಒಳಗಡೆ ಒಳ ಸೈಡ್ ಅಲ್ಲಿ ಗಂಧದ ಗುಡಿ ಇದೆ. ಮೊದಲನೇ ಸೀನ್ ಸ್ಟಾರ್ಟ್ ಆಗಿದ್ದು ಸ್ಟಾರ್ಟ್ ಆಗಿದ್ದು.
ಮೊದಲನೇ ಸೀನ್ ಸ್ಟಾರ್ಟ್ ಆಗಿದೆ. ಡಿಪಾರ್ಟ್ಮೆಂಟ್ ಅವರು ಬಿಡಲ್ಲ, ನಾವು ಅವ್ರನ್ನೆಲ್ಲ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ.
ಹ್ಞೂ ಹ್ಞೂ ತೊಗೊಳ್ರಿ ತೊಗೊಳ್ರಿ, ತಿನ್ನೋ ತಿನ್ನೋ ತಿನ್ನೋ, ಹಂಗೆ ಇಲ್ಲೇ ತಿನ್ನೋ, ತಿನ್ನಪ್ಪ ಇಲ್ಲೇ. ಪಾಪು ಪಾಪು ಬಾರ ಬಾರ ಬಾರ. ಹಲೋ ನಮಸ್ಕಾರ. ಸೊ ನಾವು ಇವತ್ತೊಂದು ಭಾಳ ವಿಶೇಷವಾದಂಥ ಜಾಗದಲ್ಲಿದ್ದೀನಿ ಮತ್ತು ಭಾಳ ಖುಷಿ ಆಗ್ತಿದೆ. ಈ ದಟ್ಟ ಅರಣ್ಯದ ನಡುವೆ ನಾವು ಇವತ್ತು ಎಚ್ ಡಿ ಕೋಟೆ ತಾಲೂಕಿನ ಪುರ ಎಂಬ ಭಾಳ ಹಳೆಯದಾದಂತಹ ಹಾಡಿ. ಹಾಡಿ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಕಾಡಿನೊಳಗೆ ಒಂದಷ್ಟು ಸಣ್ಣ ಸಣ್ಣ ಒಂದು ಜನಾಂಗ ಅಥವಾ ವರ್ಗಗಳು ಒಂದು ಗೂಡು ಕಟ್ಕೊಂಡು ಬ ಬದುಕುವಂಥದ್ದು ಹಾಡಿ. ಓಕೆ, ನಾನಿವತ್ತಿದ್ದೀನಿ ಪುರ ಅನ್ನೋದು. ಇದು ಬಂದು ಎಚ್ ಡಿ ಕೋಟೆ ತಾಲೂಕಿನ ಈ ಬಗ್ಗೆ ಈ ಈ ಹಾಡಿ ಬಗ್ಗೆ ನಾನು ಫುಲ್ಲು ವಿವರಿಸ್ತಾ ಹೋಗ್ತೀನಿ. ಸೊ ಈಗ ನಾವು ಒಂದು ಆಡಿ ಒಂದು ಒಳಗಡೆ ಹೋಗ್ತಾ ಇದ್ದೀವಿ, ನೋಡೋಣ ಈ ಆಡಿಲಿ ಯಾವ ಥರ ಮನೆ ಇದೆ, ಏನಿದೆ ಅಂತ ನಾವು ನೋಡೋಣ. ಇದೊಂದು ಆಡಿ. ಅಮ್ಮ ನಮಸ್ಕಾರ. ಸುಮ್ಮನೆ ಹಂಗೆ ಬಂದ್ವಿ ಬಂದ್ವಲ್ಲ ನಾವು ಹಿಂಗೆ ಹೋಗ್ತಾ ಇದ್ವಿ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ. ಎಷ್ಟು ಜನ ಇದ್ದೀರಾ ನೀವು ಇಲ್ಲಿ ಆಡಿಲಿ?
ಇಲ್ಲಿ ಇನ್ನೂರು ಮುಟ್ಬೇಕು,
ಇನ್ನೂರು ಜನ ಇದ್ದೀರಾ ಈ ಆಡಿಲಿ? ಓಕೆ ಓಕೆ. ನೀವು ಇನ್ನೂರು ಕುಟುಂಬ ವಾಸ ಇದ್ದೀರಾ?
ಇನ್ನೂರು ಕುಟುಂಬ.
Okay okay. ಇವತ್ತೆಲ್ಲ ಹಬ್ಬ ಮಾಡಿದ್ರಾ?
ಎಲ್ಲ ಇಲ್ಲಿ ನೀರನ್ನೇ ಕಷ್ಟ, ಹಬ್ಬ ಮಾಡಕ್ಕೆಲ್ಲಿ
ನೀರೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ? Okay okay okay.
ಇವತ್ತು ನೀರು ಬಿಟ್ಟಿದ್ದು ನಾವು.
ಹಾಂ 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 ಇವತ್ತು ನೀರು ಬಿಟ್ಟಿದ್ದೀರಾ? Okay okay. ಇದು ನಿಮ್ಮದು ಮನೆನಾ? Okay okay okay. ನಿಮ್ಮ ಇವರೆಲ್ಲ ಏನು ಮಾಡ್ತಾರೆ ನಿಮ್ಮ ಯಜಮಾನ್ರು?
ಎಲ್ಲ ಕೊಡು ಕೆಲಸಕ್ಕೆ ಹೋಗೋದು, ಕಾಫಿ ಊರಕ್ಕೆ
ಏನು ಎಲ್ಲಿ ಕಾಪಿ ಹೊರಕ್ಕೆ ಹೋಗ್ತಾರಾ? Okay okay okay.
ಎಲ್ಲ ಹೋಗಿ
ಇಲ್ಲಿ ಇವರು ಇವರೆಲ್ಲ ಹೊರ್ಟೋಗಿದ್ದಾರೆ?
ಎಲ್ಲ ಆ ಕಡೆ ಈ ಕಡೆ ಒಯ್ದಾರೆ, ಬಿಸಿಲಲ್ಲ, ಅದಕ್ಕೆ ಆ ಕಡೆ ಈ ಕಡೆ ಸುತ್ತಕ್ಕೆ ಒಯ್ದಾರೆ.
ಹಾಂ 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 ಓಕೆ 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 ಓಕೆ. ಈ ಒಂದು ಆಡಿಗೆ ಬರೋಕ್ಕೆ ಯಾಕಂದರೆ ಲೋಕಲ್ಸ್ ಅವರ ಸಪೋರ್ಟ್ ಭಾಳ ಇರ್ತದೆ. ಸೊ ನನಗೆ ತಿಮ್ಮರಾಜು ಅಂತ ಇದೇ ತಾಲೂಕಿನವ್ರದ್ದಾದಂತಹ ತಿಮ್ಮರಾಜು ಅವ್ರು ನನ್ನ ಸಪೋರ್ಟ್ ಮಾಡ್ತಾಯಿದ್ದಾರೆ. ಸೊ ಅವರೊಂದಷ್ಟು ಮಾಹಿತಿನೂ ಕೊಡ್ತಾರೆ. ಇದೇನು ತಿಮ್ಮರಾಜು ಅವರಿದೆ ಯೂಶಲಿ?
ಸರ್, ಇದು ನಮ್ಮ ಬರಲ್ ತಗೊಳ್ಳ ಕಸ ಗುಡ್ಸಲ್ಲ, ಮಾರ್ತಾರೆ.
ಹಾಂ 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 ಇದನ್ನು ಮಾರ್ತಾರಾ?
ಮಾರಲ್ಲ, ಮಡಿಕೊಂಡಿರೋದು ಇವರು.
ಇವ್ರ ಮನೆಗೆ ಇಷ್ಟೊಂದು ಮಾಡ್ಕೊಂಡಿದ್ದಾರೆ ಒಂದೇ ಮನೆಗೆ?
ಕಸ ಗುಡ್ಸಕ ಒಂದ್ ಇಟ್ಕೊಬಿಟ್ರ ಅದು.
ಒಂದು ವರ್ಷಕ್ಕೆ ಇಟ್ಕೊಂಡ್ಬಿಟ್ಟಿದ್ದಾರಾ?
ಒಂದು ವರ್ಷಕ್ಕೆ ಆಗಷ್ಟು. ಓ ಓಕೆ ಓಕೆ.
ಯಾರಂದ್ರೆ ಕೇಳಿದ್ರೆ ಅವ್ರಿಗೆ ಸ್ವಲ್ಪ ಕೊಡ್ತೀವಿ. ನಮ್ಮ ದುಡ್ಡು ಸ್ವಲ್ಪ ಜನ ತಕೊಳ್ತಾರೆ, ಐವತ್ತು ರೂಪಾಯಿ ಎಲ್ಲ ಮಾರ್ತಾರೆ.
ಓ, ಇದು ದುಡ್ಡಿಗೆ ಏನು ಮಾರಲ್ಲ? ತಗೋತಾರೆ. ಎಷ್ಟಿದು ಒಂದು?
ಊರವ್ರು ನಮಗಾಗಲ್ಲ ಇದು ಅವ್ರು.
ಐವತ್ತು ರೂಪಾಯಿ ಮಾರ್ತೀರಾ? ಓಕೆ ಓಕೆ ಓಕೆ. ಅಂದರೆ ನಿಮ್ಮ ಈ ರಫ್ ನೆಲಕ್ಕೆ, ಅಂದರೆ ಮಡ್ ಮಣ್ಣಿನ ಇದಕ್ಕೆ ಅದಕ್ಕೆ ಆಗ್ತದೆ, ಒಳಗಡೆ ಅದಕ್ಕಾಗಲ್ಲ ಅದು?
ಹೊರ್ಗಡೆ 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 ಸಹ
ಒಳಗಡೆ ಆಗಲ್ಲ, ಮಾರ್ತಾರಲ್ಲ.
ಒಳಗಡೆದು ಯಾವುದು? ಹಾಂ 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 ಹಾಂ.
ಬರ್ಲ್ ತಗೋತಾರ.
Okay okay okay. ಓ, ಮಾಮೂಲಿ ಬಾಂಬೆ ಬರ್ಲಿ ಬರ್ ತಗೋತೀರಾ ಒಳಗಡೆಗೆ?
ಹ್ಮ್
ಹ್ಞೂ ಹ್ಞೂ ಹ್ಞೂ.
ಇದು ಈಚೆಗದು ಈಚೆಗ.
ಈ ಸಿದ್ದರಾಮಯ್ಯ ಅವ್ರ ಫೋಟೋ ಇದೆ. ಹ್ಞೂ, ಗಾಡಿಗಳಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಫ್ಯಾನ್ಸ್ ಜಾಸ್ತಿ.
ಕಾಂಗ್ರೆಸ್ ಇವರೆಲ್ಲ.
ಹಾಂ ಹಾಂ ಹಾಂ. ಆಮೇಲೆ ಇದು ಇದೇನಿದು ಇವರೇ ಬೇರು?
ಕಾಡನ್ ಬೇರು,
ಹಾಂ,
ಕಾಡನ್ ಬೇರದ
ಇದು ಇದೇನು ಆಯುರ್ವೇದದ?
ಏನಮ್ಮ ಅದು?
ಇದು ನೀರು ದಾ ದಾಹ ಜಾಸ್ತಿ ಇರ್ತದಲ್ಲ, ಅದಕ್ಕೆ ತಕೊಳ್ಳೋದು.
ಹಾಂ, ನೀರು ದಾಹ ಜಾಸ್ತಿ ಆದಾಗ ಇದನ್ನು ಹೆಂಗೆ ಹೆಂಗೆ ಕುಡಿಯೋದು
ಇಲ್ಲ, ಅದನ್ನೇ ಬಾಯಿಗೆ ಹಾಕಿದ್ರೆ ಸಾಕು, ಅಗದು ರಸನೆಲ್ಲ ನುಂಗ್ಬಿಟ್ಟು.
ಇದು? ಓ, ಇದು ಇದು ಹೆಂಗೆ ಕಿತ್ ಕೀಳೋದು?
ಕಿತ್ಕೊಳ್ಳಿ ಸರ್ ಸ್ವಲ್ಪ ಹಾಕಿ ತಿನ್ನಿ, ಏನಾಗಲ್ಲ ಒಂಚೂರು ಮುರ್ಕಳಿ
ಬಿಡಿಸ್ಬೇಡಿ ಸರ್.
ಈಗ ನಾವೆಲ್ಲರೂ ಹೋಯ್ತಾ ಇರ್ತೀವಿ, ನೀರು ಬೇಕು ಅಂದ್ರೆ ಇದು ಕುಡ್ತಿರ್ಬೋದಾ?
ಜಾಸ್ತಿ ಇಲ್ಲ, ಒಂದೇ ಸಮ ದಾಸ ನೀರು ಕುಡಿತಾ ಕುಡಿತಾರಲ್ಲ, ಅದಕ್ಕೆ ಇದು ತಕೊಳ್ಳೋದು.
ಓ, ಬಾಯಾರಿಕೆ ಆಯ್ತದಲ್ಲ ಆಗ. ಹ್ಞೂ,
ಒಂಚೂರು ತೆಗೀರಿ ಅದು ನೋಡೋಣ. ನೋಡಿ, ತುಂಬ ನಮ್ಮ ಬಾಯಾರಿಕೆ ಆಗ್ಬಿಟ್ರೆ ಇದನ್ನು ಹಾಕ್ಕೊಂಡು ಅಗೀತಾ ಇರೋದಾ?
ಹ್ಞೂ ಹಾಗೆ
ಬಾಯಿಗೆ ಹಾಕೊಳ್ಳೋದು. ಚಾಕ್ಲೇಟ್ ಹಾಕ್ತೀವಿ ಇಲ್ಲಾಗ
ಹಂಗೆ.
ಇದನ್ನೇ ಇದನ್ನೇ ನೀವು ತಿನ್ನಿ ಒಂಚೂರು.
ಹಾಂ, ಏನಾಗಲ್ಲ ಸರ್.
ಏನೂ ಆಗಲ್ಲ ಸರ್ ಇದೆಲ್ಲ.
ಹ್ಞೂ
ನೋಡಿ, ನಾನು ತಿಂತಾ ಇದ್ದೀನಿ. ಇದಕ್ಕೆ ಹೆಸರೇನೋ ಗೊತ್ತಿಲ್ವಾ? ಕಾಡಿನ ಬೇರು.
ಬೇರೆ ಹಾಂ ಗೊತ್ತಿಲ್ಲ.
ಇವ್ರಿಗೆ ತುಂಬ ಬಾಯಾರಿಕೆ ಆಗ್ಬಿಡ್ತದೆ, ನೀರು ಅಗತ್ಯ ಪ್ರಮಾಣ ಕಮ್ಮಿ ಇರ್ತದೆ. ಆ ಟೈಮಲ್ಲಿ ಇದನ್ನು ಅವರು ಚಿವಿಂಗಮ್ ಥರ ತಿನ್ನೋದಾ?
ಹ್ಞೂ ತಿಂತಾ ಇರೋದು. ಹ್ಞೂ
ಅಗತ್ಯ ಪ್ರಮಾಣ ಅಂತಲ್ಲ, ಇವಾಗ ಬಾಯಾರಿಕೆ ಬಿಸಿಲು ಬೇರ್ಕೆ ಬಾಯಾರಿಕೆ ಬಾಯಾರಿಕೆ ಅಂತಲ್ಲ.
ಹ್ಞೂ ಹಂಗೆ ತಾನೇ.
ಹ್ಞೂ, ಸೇಮ್ ಕಲ್ಲು ಇದೆ ಇದಂಗೆ ಇದೆ.
ಹ್ಞೂ ಒಣಗಿ ಹೋಗಿದೆ ಅಲ್ಲ, ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಬೇರೆ ಬೇರೆ ಬೇರನ್ ತೊಗಟೆ, ನೀ ತೊಗಟೆ ತಿಂದಿದ್ಯಾ? ತೊಗಟೆ ತಿನ್ಬೇಕಾ ಅದು ಬೇರೆ ತಿನ್ಬೇಕಾ?
ಇಲ್ಲ, ಬೇರೆ ತಿನ್ನಾಗಿಲ್ಲ ಸ ಇಲ್ಲ, ಬೆಳಿಗ್ಗೆ ಪೂರಿ ಸುಟ್ಟು ತಿಂದು.
ಇವತ್ತೇನು ಅಡುಗೆ ಏನು ಮಾಡ್ಕೊಂಡಿದ್ದೀರಾ? ಹೌದಾ, ಇದು ಜೋಳನಾ?
ಜೋಳ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದು ಈ ಒಂದು ಮನೆಯ ದೃಶ್ಯ. ನಾವು ಮುಂದಿನ ಕಡೆಗೆ ಸಾಗೋಣ. ನೋಡಿ, ಆಡಿ ಓಯ್ ಏನಾಗಲ್ಲ ಪಾಪ, ಬೀಳ್ ಇದ್ರೆ ಏನಾಗಲ್ಲ, ಏನ ವೆರಿ ಗುಡ್, ಏನಾಗಲ್ಲ. ನೋಡಿ, ನಮ್ಮ ಪಾಪ ಬೀಳ್ತು, ಏನಾಗಲ್ಲ. ಆಮೇಲೆ ಇದೇನು ಇಷ್ಟೊಂದು ಧೂಳಿದೆಯಲ್ಲ ಇದು ತಿಮ್ಮರಾಜ್ ಅವರ?
ಮಾಮೂಲಿ ನೆಲ ಸಹ ಇದು.
ಹ್ಞೂ ಹ್ಞೂ ಹ್ಞೂ. ಬಾರ ಪಾಪು, ಬಾರ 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 ಬಾರ. ನೋಡಿ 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 ನೋಡಿ, ಮಕ್ಕಳು ನಾಯಿಗಳು ನೋಡು. ನೋಡಿ, ಆಡಿ ಮನೆ ಹಿಂಭಾಗ ತೋರಿಸ್ತೀನಿ ಬನ್ನಿ.
ನಾವು ಇಲ್ಲೇ.
ಮನೆ ಹಿಂಭಾಗ ಎಷ್ಟು ಚೆನ್ನಾಗಿದೆ. ಈ ಥರ ನಾವು ಏನು ಲ್ಯಾಂಡ್ಸ್ಕೇಪ್ ಬೇಕು ಅಥವಾ ಮನೆ ಹಿಂಭಾಗ ನಮಗೆ ಜಾಗ ಬೇಕು ಅಂತ ಏನು ನಾವು ನೋಡ್ತಾ ಇದ್ದೀವಿ, ಇಂಥ ಅದ್ಭುತ ಪ್ರಕೃತಿಯ ನಡುವೆ ಇರೋದಂತೂ ಸೌಭಾಗ್ಯ. ಅಂದರೆ ನಾನು ಒಂದಿನ ಬಂದು ಸೌಭಾಗ್ಯ ಅಥವಾ ಭಾಗ್ಯ ಅಥವಾ ಸ್ವರ್ಗ ಅಂತ ಹೇಳ್ತಾ ಇದ್ದೀನಿ. ಬಟ್ ಇಲ್ಲಿ ವಾಸ್ತವ್ಯ ಹೂಡೋಕ್ಕೆ ಭಾಳ ಕಷ್ಟ ಇದೆ. ಯಾಕಂದರೆ ನಾವು ನಾಗರಿಕರು ನಾಗರಿಕ ಸಮಾಜಕ್ಕೆ ಹೊಂದ್ಕೊಂಡ್ಬಿಟ್ಟಿದ್ದೀವಿ. ಬಸ್ ಬೇಕು, ಕಾರ್ ಬೇಕು, ಎ ಸಿ ಬೇಕು, ನೀರು ಬೇಕು, ಆಮೇಲೆ ನಮಗೆ ಒಳ್ಳೊಳ್ಳೆ ಟಾಯ್ಲೆಟ್ ಇರಬೇಕು, ಒಳ್ಳೆ ಬಟ್ಟೆ ಬೇಕು ಅಂತ ಅನ್ನುವಂಥ ಟೈಮಲ್ಲಿ ಸೊ ಇಲ್ಲಿರೋದು ವೆರಿ ಡಿಫಿಕಲ್ಟ್ಸ್. ಬಟ್ ಹಳೆಯ ಒಂದು ಅವ್ರ ನೆಲನ ಬಿಡಬಾರ್ದು, ಇದೇ ಭಾರತೀಯ ಸಂಪ್ರದಾಯದ ಪದ್ಧತಿ. ಹಳೆ ನೆಲನ ಬಿಡಬಾರ್ದು ಅಂದ್ಬಿಟ್ಟು ಅವರು ಇನ್ನೂ ಬೇಕಾದ್ರೆ ಅವ್ರು ಬಂದು ಬೆಂಗಳೂರು ಸೆಟ್ಲಾಗ್ಬೋದು ಅಥವಾ ಇನ್ನೇನೋ ಸೆಟ್ಲಾಗ್ಬೋದು, ಆದರೂ ನಾನು ಇಲ್ಲೇ ಇರ್ತೀನಿ ಅಂತ ಏನಿದೆ ಅದನ್ನೇ ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಂಡು, ಭಾಳ ಸಣ್ಣ ಪುಟ್ಟ ಬದಲಾವಣೆ ಮಾಡಿದ್ದಾರೆ. ತುಂಬ ಏನು ಬದಲಾವಣೆ ಏನು ನನಗೆ ಕಾಣ್ತಾ ಇಲ್ಲ, ಬದಲಾವಣೆ ಮಾಡ್ಕೊಂಡಿದ್ದಾರೆ. ಇವರು ಆರೋಗ್ಯದ ಬಗ್ಗೆ ಅಥವಾ ಇವರು ಹುಷಾರು ತಪ್ಪಿದ್ರೆ ಎಲ್ಲೆಲ್ಲಿ ಹೋಗ್ತಾರೆ ಅದನ್ನ ಒಂಚೂರು ನಾವು ಕೇಳೋಣ ಬನ್ನಿ.
ಒಲೆ ಒಲೆ ಇದೇ ಅಡುಗೆ ಮಾಡೋದು.
ಇದು ಅಡುಗೆ ಮಾಡೋದು ಇವರು. ಓಕೆ ನೋಡಿ, ಇವರು ಅಡುಗೆ ಮಾಡೋಂಥ ತೋರಿಸ್ತೀನಿ.
ಇಲ್ಲೇ ಮಾಮೂಲಿ.
ಓ, ಈಗ ಅಡುಗೆ ಮಾಡಿ ಆರಿಸಿದ್ದಾರೆ. ಇಲ್ಲೇ ಮಾಮೂಲಿ ಪಾತ್ರೆ ಇಟ್ಕೊಂಡು ಇದು ಮಾಡ್ಕೊಳ್ಳೋದು. ನೋಡಿ, ಅಡು ಅವ್ರು ಅಡುಗೆ ಮಾಡೋಂಥದ್ದು ಮಾಮೂಲಿ ಮಣ್ಣಿಂದ್ರಲ್ಲಿ ಕಟ್ಕೊಂಡು, ಯಾವುದು ಇವರು ಸಿಮೆಂಟ್ ಆಗಲಿ ಇನ್ನೊಂದು ಯಾವುದೋ ಬಳಸಿಲ್ಲ. ಎಲ್ಲನೂ ಒಂದು ಲೇಯರ್ ಆಫ್ ಸ್ಟೋನ್ಸ್ ಹಾಕ್ಬಿಟ್ಟು ಅದಕ್ಕೆ ಮಣ್ಣಿಂದ್ರಲ್ಲಿ ಪ್ಯಾಚ್ ಮಾಡಿಬಿಡ್ತಾರೆ. ಇದು ನೋಡಿಲಿ ಈಗ ಚೆನ್ನಾಗಿ ಅಡುಗೆ ಮಾಡಿ ಆರಿಸಿದ್ದಾರೆ. ಕಾ ಆರಿದೆ ಈಗ ಬನ್ನಿ.
ಇಲ್ಲೇ ಐತೆ.
ಆಮೇಲೆ ನೋಡಿ ಇಲ್ಲಿ ಖಾರ ಹರಿಯೋದು, ಖಾರ ಹರಿಯೋದು ಅರಿದು ತೋರಿಸ್ಲಾ ಬನ್ನಿ. ನೋಡಿ ಕೂತ್ಕೊಳ್ಳೋಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಖಾರ ಹರಿಯೋದು. ನಾವೇನು ನೋಡಿ, ಇದು ಅರ್ಧಿ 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 ಎಷ್ಟು ಚೆನ್ನಾಗಿ ಮಸ್ತ್ ಬಿಟ್ಟಿದೆ ಅಂದರೆ ಕಲ್ಲು ಭಾಳ ಚೆನ್ನಾಗಾಗಿದೆ ನೋಡಿ. ಖಾರ ಅರ್ಧಿ ಅಥವಾ ಇದು ಮಾಡಿ ನಾವು ಮಸಾಲೆ ಮಾಡಿ ತಿಂದರೆ ಎಷ್ಟು ಟೇಸ್ಟಾಗಿರ್ತದೆ ಅಂತ ನನಗೆ ಭಾಳ ಆಸೆ ಆಗ್ತದೆ. ಒಂದಿನ ಇಲ್ಲಿ ಒಳ್ಳೆ ನಾಟಿ ಕೋಳಿ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ಇಲ್ಲಿ ಹಾಲ್ಟ್ ಹಾಕಬೇಕು ಅಂತ. ನೋಡೋಣ, ಮುಂದಿನ ದಿನಗಳಲ್ಲಿ ಅದೊಂದು ಪ್ರಯತ್ನ ಪಡೋಣ. ಸೊ ಇದೊಂದು ಮನೆಯೊಳಗೆ ಹೋಗಿ ಪ್ರ ಪ್ರಯತ್ನ ಪಡೋಣ, ನೋಡೋಣ, ಮಾತಾಡೋಣ.
ಹುಡುಗ್ರವ್ರೆ.
ದೊಡ್ಡವ್ರು ಯಾರು ಇಲ್ವಾ? ಯಾರಿಲ್ಲಪ್ಪ ದೊಡ್ಡವರು?
ಅಮ್ಮ ಇಲ್ಲ.
ಅಲ್ಲೆಲ್ಲ ಹೋದ್ರ ಆ ಕಡೆ.
ಇಲ್ಲ ಕುಂಬಳ
ಹಾಂ,
ಬಟ್ಟೆ ಒಗಿತಾರೆ, ಬಟ್ಟೆ ಒಗಿತಾರೆ,
ಹೊರಗಡೆ.
ನಿನ್ನ ಹೆಸ್ರೇನಾ? ಪ್ರಸಾದು. ಅಮ್ಮ ಇಲ್ಲಪ್ಪ?
ಬಟ್ಟೆ ಒಗಿತಾರೆ.
ಹ್ಞೂ.
ಹಾಂ ಹಾಂ ಓಹೋ ಹೋ ಹೋ. ನೋಡಿ ಮಕ್ಳುಗಳು ಅವ್ರ ತಾಯಿ ನೋಡಿ. ಆಮೇಲೆ ನಾವು ನಮ್ಮ ಮಕ್ಕಳನ್ನ ಎಷ್ಟು ನಾವು ಪೋಷಣೆ ಮಾಡ್ತೀವಲ್ವಾ, ಆದರೆ ಇಲ್ಲಿ ಅವ್ರವ್ರ ಮಕ್ಕಳನ್ನ ಬಿಟ್ಬಿಟ್ಟು ಅವರು ಅವ್ರವ್ರ ಕೆಲಸದಲ್ಲಿ ನಿರತರಾಗಿರ್ತಾರೆ.
ನೋಡಿ, ಇದು ಒಂದು ಮನೆಯಿಂದ ಒಂದು ಮನೆಗೆ ಕಾಂಪೌಂಡ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂದರೆ, ಒಂದು ಮನೆಯಿಂದ ಒಂದು ಮನೆಗೆ ಕಾಂಪೌಂಡ್ ಥರ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಫುಲ್ಲು ಕಾಡು ಇದೆ, ಲಾಸ್ಟ್ ಬಾರ್ಡ್ರು. ಅಂದರೆ ಇದು ಆ್ಯಕ್ಚುಲಿ ಇದು ಕಾಡು ಬದ್ದೇನೆ ಇರೋದು, ಇದು ಬಿಟ್ಟರೆ ಇನ್ನೂ ಕಾಡು ಆಗ್ಬಿಡ್ತದೆ. ಸರ್ ನಮಸ್ಕಾರ ಸರ್. ಇಲ್ಲ ಸುಮ್ಮನೆ ಹಂಗೆ ಬಂದ್ವಲ್ಲ, ಒಂದು ಯುಗಾದಿ ಹಬ್ಬದ ದಿವಸ ನಾವು ಏನು ನಾರ್ಮಲಾಗಿ ಮನೇಲಿ ಕೂತ್ಕೊಂಡು ಯುಗಾದಿ ಮಾಡೋದು ಇದೇ ಇರ್ತದೆ, ಒಂದು ಸ ಡಿಫ್ರೆಂಟ್ ಆಗಲಿ ಅಂತ ಹಿಂಗೆ ಬಂದಿದ್ದೀವಿ.
ಹ್ಞೂ
ಆಮೇಲೆ ಇವೆಲ್ಲ ನೀವು ನಿಮ್ಮ ನಿಮ್ಮ ಹೆಸರಿಗೆ ಇದು ಆಗ್ ಆಗಿರ್ತದೆ,
ಹಾಂ, ಇದು ನಮ್ಮ ಹೆಸ್ರಿಗೆ ಆಗಿರ್ತದೆ ಜಾಗಗಳು.
ಜಾಗಗಳಾಗಿರ್ತದೆ. ಇದ್ರದ್ದೆಲ್ಲ ಆಲ್ರೆಡಿ ಭೂಮಿ ಪತ್ರ ಎಲ್ಲ ಇದೆ ನಿಮ್ಮ ಹತ್ರ?
ಇಲ್ಲ, ಕೆಲವು ಜನರಿಗಿದೆ, ಕೆಲವು ಜನರಿಗಿಲ್ಲ.
ಇಲ್ಲ ಇಲ್ಲ.
ಹ್ಞೂ ನೀರು ಸ್ವಲ್ಪ ತೊಂದರೆ ಇದೆ.
ನೀರು ಸ್ವಲ್ಪ ತೊಂದರೆ ಇದೆ ಅಲ್ವಾ? ಹ್ಞೂ. ಇವತ್ತೆಲ್ಲ ರಜಾನಾ?
ಇವತ್ತೆಲ್ಲ ರಜೆ, ಇನ್ನೇನು ಹಬ್ಬ ಅಲ್ಲ ಇದೆಲ್ಲ.
ಇವತ್ತು ಇವತ್ತು ಹಬ್ಬ ಮಾಡಿದ್ರಾ? ಇಲ್ಲ ಹಬ್ಬ ಹೆಂಗೆ ಮಾಡ್ತೀರಾ ನೀವು ಆಡಿಲಿ?
ಹಬ್ಬ ನಾವೇನು ಮಾಮೂಲಿ ಸ್ವಲ್ಪ ದೇವ್ರ ಪೂಜೆ ಇದೆ,
ದೇವ್ರ ಪೂಜೆ ಮಾಡ್ತೀರಾ?
ದೇವ್ರ ಪೂಜೆ ಸ್ವಲ್ಪ ಮಾಡ್ತೀವಿ.
ಎಷ್ಟೊತ್ತಿಗೆ?
ಎಲ್ಲ ಎಷ್ಟು ಈಗ ಇವತ್ತೆಲ್ಲ ಸ್ಟಾರ್ಟ್ ಆಯ್ತಾ ಇದೆ.
ಹ್ಞೂ ಹ್ಞೂ
ಬಿಸಿಲಲ್ವ ಸ್ವಲ್ಪ, ಅದೇ ಇಲ್ಲಿ ಸ್ವಲ್ಪ ಒಳಗಡೆ ಹೋಗೋಕ್ಕೆಲ್ಲ ಸ್ವಲ್ಪ ಹಿಂಸೆ.
ಹಾಂ, ಎಲ್ಲಿ ದೇವಸ್ಥಾನ ಇರೋದು ನಿಮ್ಮದು?
ದೇವಸ್ಥಾನ ಎಲ್ಲ ಒಳಗಡೆ, ಕಾಡು ಒಳಗಡೆ.
ಕಾಡೊಳಗಡೆ. ಎಷ್ಟೊತ್ತಿಗೆ ಅದು?
ಅದು ಇಲ್ಲ, ಯಾವಾಗಲಾದ್ರೂ ಅಲ್ಲೇ ಇರೋದು. ಅಂದರೆ ನಾವು ವರ್ಷಕ್ಕೆ ಒಂದ್ಸತಿ ಹೋಗ್ತೀವಿ ಅಷ್ಟೇ.
ಹ್ಞೂ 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 ಓಕೆ ಓಕೆ. ಈ ನಿಮ್ಮ ಆಡಿ ಏನು ಸ್ಪೆಷಲ್ ಏನಿಲ್ಲಿ?
ಇಲ್ಲಿ ನಾವೇನು ಸ್ಪೆಷಲ್ ಮಾಡ್ತೀವಿ, ಅದೇ ದೇವಸ್ಥಾನ ಪೂಜೆಗಳು ನಮ್ಮ ಮನೆಗಳಲ್ಲಿ ಅಡುಗೆ ಮಾಡ್ತಾಯಿರ್ತೀವಿ.
ಹ್ಞೂ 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 ಅಂದರೆ ಗಂಧದ ಕುಡಿ ಚಿತ್ರ ಇದೇ ಫ ಕಾಡಲ್ಲಾಗಿದೆ.
ಹಾಂ, ಇದೇ ಇದರಲ್ಲಿ ತೆಗೆದಿರೋದು.
ಎಲ್ಲಿ?
ಇದು ನಮ್ಮ ಒಳಗಡೆ ಇದೆ, ಒಳ ಸೈಡಲ್ಲಿ.
ಒಳಗಡೆ.
ಒಳಗಡೆ ಒಳ ಸೈಡ್. ಅಲ್ಲಿ ಗಂಧದ ಗುಡಿದ ಮೊದಲನೇ ಸೀನ್ ಸ್ಟಾರ್ಟ್ ಆಗಿದ್ದು ಸ್ಟಾರ್ಟ್ ಆಗಿದ್ದು.
ಮೊದಲನೇ ಸೀನ್ ಸ್ಟಾರ್ಟ್ ಆಗಿದೆ. ಹ್ಞೂ
ಆಮೇಲೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಈಗ ಗಂಧದ ಗುಡಿ ಅಂತ ಒಂದು ಅರಣ್ಯದ ಒಳಗಡೆ ಹೋಗಿ ಮಾಡಿದ್ರಲ್ಲ ಶೂಟು, ಅದು ಅದಿಲ್ಲಿಲ್ವಾ?
ನೋಡ್ತಾ ಇದ್ದೀವಿ. ಅದು ಇಲ್ಲಿ ಇಲ್ಲ, ಇದು ಇಲ್ಲಿ ಇಲ್ಲಿ ಇದೆ. ಒಂದು ಸೀನ್ ತಗೊಂಡಿದ್ದಾರೆ ಅಷ್ಟೇ.
ಇಲ್ಲಿ ಒಂದು ಸೀನ್ ತೊಗೊಂಡಿದ್ದಾರೆ, ತಡ್ಕೆಹಳ್ಳಿಲಿ ಒಂದು ಸೀನ್ ಆಗಿದೆ.
ತಡ್ಕೇಳೋದು ಒಂದು ಸೀನ್ ಇದೆ ಅಷ್ಟೇ.
ಹ್ಞೂ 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 ಅಂದರೆ ಈಗ ನೀವು ರಾತ್ರಿ ಮಲಗಿರ್ತೀರಾ, ಕರೆಂಟ್ ಇರಲ್ಲ ಏನಿಲ್ಲ, ಈಗ ಆನೆ ಏನೋ ಬರಲ್ಲ ಅಂತಾರೆ, ಯಾಕಂದರೆ ಸುತ್ತ ಟ್ರೆಂಚ್ ಹೊಡೆದಿದ್ದಾರೆ.
ಎಸ್, ಎಲ್ಲ ಟ್ರಂಚ್ ಆಗಿದೆ.
ಬಟ್ ಆದರೂ ಹುಲಿ ಅವೆಲ್ಲ ಬಂದಾಗ
ಹುಲಿನ ಬಂದು ಪಾಸ್ ಆಗಿಲ್ಲ ಒಳಗಡೆ, ಆಚೆ ಹೊರಗಡೆ ಹೋಗಿದೆ.
ಹಾಂ
ಹೊರಗಡೆ ಹೋಯ್ತೇವೆ ಎಲ್ಲ. ಹುಲಿ ಸೋಲಾರ್ ಎಲ್ಲ ಹಾಕಿದಾರಲ್ಲ.
ಸೋಲಾರ್ ಹಾಕಿದ್ದಾರೆ ಉದ್ ಸುತ್ತ.
ಹಾಂ, ಸೋಲಾರ್ ಇದೆ.
ಹ್ಞೂ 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 ಅಂದರೆ ಸದ್ಯಕ್ಕೆ ಸೇಫ್ ಆಗಿದ್ದೀರಾ?
ಸದ್ಯಕ್ಕೆ ಸೇಫ್ ಆಗಿದೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಏನು ಸೇಫ್ ಆಗಿಲ್ಲ.
ಹ್ಞೂ ಆವಾಗ ಸ್ವಲ್ಪ ಇದು ಟ್ರಂಚ್ ಇತ್ತಿಲ್ಲಲ್ಲ, ಆವಾಗ ಸ್ವಲ್ಪ ಇದಾಯ್ತಿತ್ತು.
ಹ್ಞೂ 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 ಹ್ಞೂ
ಈಗ ಇದು ಈ ಟ್ರಂಚ್ ಆಗಿರೋದ್ರಿಂದ ಆನೆ ಗೀನೆಗಳು ಏನೂ ನುಗ್ಗಲ್ಲ.
ನಿಮ್ಮ ಮಕ್ಕಳು ಏನು ಮಾಡ್ತಾರೆ?
ಎಲ್ಲ ಓದ್ತಾ ಓದೋಕೆ ಬಿಡ್ತೀವಿ
ಹಾಂ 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 ನೀವು ಎಲ್ಲಿ ಕೆಲ್ಸಕ್ಕೆ ಹೋಗ್ತೀರಾ?
ನಾವು. ಇಲ್ಲೇ ಕೆಲಸ ಕೂಲಿ ಹೋಗ್ತಾ ಇರ್ತೀವಿ.
ಹಾಂ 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 ಈಗ ಜೇನು ಕೀಳೋದು ಅವೆಲ್ಲ ಏನು ಮಾಡಲ್ಲ ಯಾರು?
ಇವಾಗೆಲ್ಲ ಇನ್ನೂ ಎರಡು ತಿಂಗಳು ಮೂರು ತಿಂಗಳು ಬೇಕು.
ಆಮೇಲೆ ಹೋಗ್ತಾರೆ.
ಹ್ಞೂ, ಆಮೇಲೆ ಮೂರು ತಿಂಗಳು ಕಳೆದ್ಮೇಲೆ ಹೋಗ್ಬೇಕು.
ಕಾಡೊಳಗೆ ಯಾರು ಹೋಗೋದು?
ಕಾಡು ನಮ್ಮವ್ರು ಯಾರ್ಯಾರು ಹೋಗುತ್ತೆ.
ಹೋಗ್ತಾರಾ?
ಹ್ಞೂ
ಓ, ಅದು ರಾತ್ರಿ ಹೊತ್ತಾ ಬೆಳಗ್ಗೆ ಹೊತ್ತಾ?
ರಾತ್ರಿ ಹೊತ್ತು ಹೋಗ್ತಾರೆ, ರಾತ್ರಿ ಹೊತ್ತೇ ಜೇನು ಕುಯ್ಯೋಕ್ಕಾಗೋದು.
ಎಷ್ಟು ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ಅಂತ ಏನೋ ಇರ್ತದಲ್ಲ, ಅಯ್ಯ ರೆಗ್ಯುಲರಾಗಿ ಹೋಗ್ತೀರಾ?
ಇಲ್ಲ, ಅದೇನಿಲ್ಲ, ಆದರೂ ಆ ಟೈಮಲ್ಲಿ ಹೋಗ್ತಾ ಇರ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಸಹ ಆಗುತ್ತೆ.
ಸೀಸನಲ್ಲಿ ನಮ್ಮ ಇವರು.
ಸೀಸನ್ ಟೈಮಲ್ಲಿ ಜೇನು ಕೀಳಕ್ಕೆ ಹೋಗ್ತೀರಾ?
ಹಾಂ, ಅದೇ ಒಂದೊಂದು ಮೂರು ತಿಂಗಳ ಒಳಗಡೆ ಆಗುತ್ತೆ.
ಹ್ಞೂ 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 ಆ ಟೈಮಲ್ಲಿ ಈಗ ನಾವೇನೋ ಬರ್ತೀವಿ ನೋಡೋಕೆ ಬರ್ತೀವಿ ಅಂದರೆ ಬ ಕರ್ಕೊಂಡು ಹೋಗ್ತೀರಾ?
ಎಲ್ಲ ಇಲ್ಲಿ ಏನು ಅವ್ರು ಆ ಥರ ನಮ್ಮ
ಒಳಗೆ ಬಿಡಲ್ಲ.
ಒಳಗೆ ಬಿಡಲ್ಲ.
ಫಾರೆಸ್ಟ್ನವ್ರು ಬಿಡಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಬಿಡಲ್ಲ.
ಹ್ಞೂ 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 ಹಾಂ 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 ಓಕೆ ಓಕೆ.
ನಾವು ಅವ್ರನ್ನೆಲ್ಲ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ. ಕಾಡು ಹೋಗ್ಬೇಕಾದ್ರೆ ಅವ್ರ ಪರ್ಮಿಷನ್ ಬೇಕು, ಸರ್ ಹೋಯ್ತೀವಿ ನಾವು ಅಂತ ಕೇಳ್ಕೊಂಡು ಹೋಗ್ಬೇಕು.
ಹ್ಞೂ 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 ಆಮೇಲೆ ಇವತ್ತು ಬೆಳಗ್ಗೆ ಏನು ತಿಂಡಿ ತಿಂದ್ರಿ?
ಬೆಳಗ್ಗೆ ಮಾಮೂಲಿ ಅನ್ನ ಸಾಂಬಾರು ಮಾಡಿರ್ತೀವಿ.
ಹಾಂ. ಅಲ್ಲ, ಈಗ ಯೂಶಲಿ ನಾನು ಆಡಿಲಿ ಏನು ತಿಂಡಿ ಅಥವಾ ಆಹಾರ ಪದ್ಧತಿ?
ಏನ ನಾವೆಲ್ಲ ಮಾಡಿರ್ತೀವಿ, ಚಿತ್ರಾನ್ನ ಮಾಡ್ತೀವಿ, ಇದು ಚಪಾತಿಗಳು,
ಹಾಂ. ಹ್ಞೂ ಚಿತ್ರಾನ್ನ, ಚಪಾತಿ, ಮುದ್ದೆ ಮುದ್ದೆ ಅಂದರೆ ನೀವು ಮೈಸೂರು ಭಾಗದ ಊಟ ಎಲ್ಲ ಮಾಡ್ಕೋತೀರಾ?
ಪೂರಿ ಎಲ್ಲ, ಮುದ್ದೆ, ಅನ್ನ ಸಾಂಬಾರು ಎಲ್ಲ ಮಾಡ್ತೀವಿ. ನಮ್ಮ ಈ ಭಾಗ ನಾವೆಲ್ಲ ನಮ್ಮ ಹತ್ರ
ಉಪ್ಸಾರು, ಮುದ್ದೆ ಅವೆಲ್ಲ ಮಾಡಿ. ಆಮೇಲೆ ಇದು ನಾನ್ ವೆಜಿಟೇರಿಯನ್ ಏನು ತಿಂತೀರಾ?
ನಮಗೆ ಕೋಳಿ
ಕೋಳಿ. ಕೋಳಿ ಎಲ್ಲಿಂದ ತರ್ತೀರಾ?
ಇಲ್ಲಿ ಅಂಗಡಿಗಳು ಸಿಗುತ್ತಲ್ಲ, ನಾವು ಸಾಕಿದ್ರೆ ಇದ್ರು ತಿಂತಾರೆ, ಇಲ್ದಿದ್ರೆ ಬೇರೆ ಕಡೆ.
ಅದು ನೀವು ಸಾಕೊಳ್ಳಲ್ವಾ? ಒಟ್ನಲ್ಲಿ ನಾಟಿ ಕೋಳಿಗಳು ಸಾಕೋತೀರಾ?
ಕೋಳಿ ಸಾಕ್ತೀವಿ.
ಕೋಳಿ, ಕುರಿ ಎಲ್ಲ ಸಾಕೋತೀರಾ?
ಹಾಂ, ಕೋಳಿ
ಬಟ್ ಅದು ಸಾಕಿರ್ತೀರಾ, ಕಾಡು ಪ್ರಾಣಿ ಬಂದು ತಿನ್ಬಿಟ್ರೆ ಅದನ್ನ?
ಅಂತ ಕೋಳಿ ತಿಂತಾ ಇರ್ತದೆ, ಏನು ಮಾಡೋಕ್ಕಾಯ್ತದೆ, ಏನು ಮಾಡೋಕ್ಕಾಗಲ್ಲ.
ಹಾಂ.
ಇಲ್ಲೇನು ಕೇಳೋಂಗಿಲ್ಲಲ್ಲ,
ಹ್ಞೂ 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 ರಾತ್ರಿ ಹೊತ್ತು ಒಟ್ನಲ್ಲಿ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ, ಸೋಲಾರು.
ಈಗ ಸಡನ್ನಾಗಿ ಹುಷಾರು ತಪ್ಪಿಟ್ರೆ ಎಲ್ಲಿ ಹೋಗ್ತೀರಾ ನೀವು?
ಈಗ ಸಡನ್ ಹುಷಾರು ತಪ್ಪಿದ್ರೆ ಹಾಸ್ಪಿಟ್ಲ್ ಇಲ್ಲ ವಿವೇಕಾನಂದ ಇದೆ, ಸರ್ಗೂರ್ ಕ ಆಂಬುಲೆನ್ಸು ಫೋನು ಇದಾದರೆ ಕಾಂಟ್ಯಾಕ್ಟ್.
ಹ್ಞೂ ಒಟ್ಟು ಫೋನ್ ಏನು ರೀಚಬಲ್ ಇರ್ತದೆ ಇಲ್ಲಿ?
ಹಾಂ, ರಿಸೇಬಲ್ ಇಲ್ಲ, ಎಲ್ಲರೂ ನೆಟ್ವರ್ಕ್ ಇರೋ ಜಾಗದಲ್ಲಿ ಮಾಡ್ತೀವಿ.
ಎಲ್ಲಿ ನೆಟ್ವರ್ಕ್ ಯಾವ ಕಡೆ ಬರ್ತದೆ?
ಈ ಕಡೆ ಬರೋ ಜಾಗದಲ್ಲಿ ಎಲ್ಲ ಸಿಗುತ್ತೆ. ಏರ್ಟೆಲ್ ಇದು ಜಿಯೋಗಳೆಲ್ಲ ಈ ಭಾಗದಲ್ಲೆಲ್ಲ ಸಿಗುತ್ತೆ, ಇಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಏರ್ಟೆಲ್ ಎಲ್ಲಿ ಬರುತ್ತೆ ಅಲ್ಲಿ ನೋಡ್ತೀವಿ. ಎಲ್ಲ ಥರ ಸಿಮ್ ಇದೆ ಅಲ್ಲ, ಕೆಲವು ಜಿಯೋ ಈಗ ಎಲ್ಲ ಜಿಯೋ ಮಾಡ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಸಿಕ್ಕೋ ಜಾಗ ಸಿಗ್ತದೆ, ಇಲ್ಲಿ ಅಷ್ಟು ನೆಟ್ವರ್ಕ್ ಏನು ಬರೋದಿಲ್ಲ ಬಿಡಿ.
ಒಟ್ಟಿನಲ್ಲಿ ಇಲ್ಲಂತೂ ನೆಟ್ವರ್ಕ್ ಇಲ್ಲ, ಯಾಕಂದರೆ ನಂದು ಏರ್ಟೆಲ್ ಮೊಬೈಲ್ ಇಟ್ಕೊಂಡು ನೋಡಿದೆ, ಝೀರೋ ನೆಟ್ವರ್ಕ್ ಇದೆ.
ಹಾಂ ಅಷ್ಟೇ. ಹಾಂ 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 ಪಾಯಿಂಟ್ಗಳಲ್ಲಿ ನಾವು ಮಾಡ್ತೀವಿ.
ಸೊ ನೀವು ನೆಟ್ವರ್ಕ್ ಎಲ್ಲೆಲ್ಲಿ ಸಿಗ್ತದೆ ನಿಮ್ಗೆ ಗೊತ್ತಿರ್ತದೆ, ಆ ಪಾಯಿಂಟಲ್ಲಿ ಹೋಗಿ ನಿಂತ್ಕೊಂಡ್ರೆ ನೆಟ್ವರ್ಕ್ ಸಿಗ್ತದೆ, ಅಲ್ಲಿಂದ ನೀವು ಫೋನ್ ಮಾಡ್ಕೋತೀರಿ ಇಮಿಡಿಯೇಟು.
ಹಾಂ ಹಾಂ ಫೋನ್ ಮಾಡಿರ್ತೀವಿ ನಾವು ಇಮಿಡಿಯೇಟು.
ಸೊ ಈಗ ರಾತ್ರಿ ಹೊತ್ತು ಏನೇ ಆದರೂ ಭಯ ಇಲ್ಲ.
ಹಾಂ, ಇಮಿಡಿಯೇಟ್ ಫೋನ್ ಮಾಡಿದ್ರೆ ಸರ್ಗೂರಿಂದ ಇದು ಆಂಬುಲೆನ್ಸು.
ಆಮೇಲೆ ಈಗ ಡೆಲಿವರಿಗಳೆಲ್ಲ ಮನೇಲಿ ಆಗ್ತಾ ಇದೆಯಾ ಇಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾರೆ?
ಅದೇ ಕೆಲವು ಮನೇಲೇ ನಾರ್ಮಲಾಗಿ ಆಗುತ್ತೆ.
ಕೆಲವ್ರು ಮನೇಲಿ ನಾರ್ಮಲ್. ಇದಕ್ಕೆ ಅವರು ಇದ್ದಾರಾ?
ಯಾರು ಅವ್ರು ನಮ್ಮ ಅದಕ್ಕೆ ಇದು ಮಾಡೋರು ಇದ್ದಾರೆ.
ಅಂದರೆ ಅವ್ರ ಹೆಸ್ರೇನಂತಾರೆ?
ಇಲ್ಲಿ ಎಲ್ಲ ನಮ್ಮ ಅಡಿ ಜನರೆಲ್ಲ ಮಾಡ್ತಾ ಇರ್ತಾರೆ.
ಅವ್ರಿಗೆ ಹೆಸ್ರೇನು?
ಹೆಸ್ರೇನು ನಾವು ಇಲ್ಲಿ ಎಲ್ಲ ಹೇಳೋಕ್ಕಾಗುತ್ತೆ, ಹಳಬ್ರು
ವಯಸ್ಸಾಗಿರೋ ಹಳೆ.
ಓ, ಆ ಥರ.
ಇರ್ತಾರಲ್ಲ ಅವ್ರು ಮಾಡಿರ್ತಾರೆ.
ಹ್ಞೂ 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 ಅಲ್ಲಲ್ಲ, ಈಗ ಮಾಮೂಲಿ ಆ ಥರ ಮಾಡಿಸೋರ್ಗೆ ಏನೋ ಒಂದು ಹೆಸರು ಇರ್ತದಲ್ಲ ಆ್ಯಕ್ಚುಲಿ ನನಗೆ.
ಇಲ್ಲ ಇಲ್ಲ, ಅವರು ಏನು ಹೆಸ್ರೇನಿಲ್ಲ, ನಮ್ಮ ನಮ್ಮಲ್ಲಿ ನಮ್ಮವರಾದರೂ ಆರಾಮ ನಾರ್ಮಲ್ ಡೆಲಿವರಿ ಮಾಡಿರ್ತಾರೆ.
ಹ್ಞೂ ಹ್ಞೂ ಹಾಂ, ಅವ್ರು ಆರಾಮಾಗಿ ಇಲ್ಲಿ ಡೆಲಿವರಿ ನಾರ್ಮಲ್ ಮಾಡ್ತಾರೆ. ಹ್ಞೂ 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 ಹ್ಞೂ
ಕೆಲವು ಆಗೋದಿಲ್ಲ ನಮ್ಮ ಮೆಟ್ಕೊಂಡು ಬಂದರೆ ಆಸ್ಪತ್ರೆ ತಗೋಯ್ತೀವಿ.
ಎಷ್ಟು ಜನ ಇಲ್ಲಿ ಯೂಶ್ವಲಿ ಮಕ್ಕಳು ಎಷ್ಟೆಷ್ಟು ಜನ ಇರ್ತಾರೆ ಒಬ್ಬೊಬ್ರಿಗೆ?
ಒಬ್ಬೊಬ್ರಿಗೆ ಐದು ಆರು ನಾಲ್ಕು ಹಿಂಗೆಲ್ಲ ಇದೆ.
ಐದಾರು ಮಕ್ಕಳಿದ್ದಾರಾ? ಓ, ಒಟ್ಟಲ್ಲಿ ಎಲ್ಲರಿಗೂ ಶಿಕ್ಷಣ ಸಿಗ್ತಾ ಇದೆ.
ಎಲ್ಲ ಶಿಕ್ಷಣಕ್ಕೆ ಇದೆ, ನಾವು ಓದಬೇಕಷ್ಟೆ.
ಅಂದರೆ ನಮ್ಮ ಭಾರತ ಸಂವಿಧಾನದಲ್ಲಿ ಏನು ಅಂಬೇಡ್ಕರ್ ಅವರಾಗಲಿ ಅಥವಾ ದೊಡ್ಡ ದೊಡ್ಡ ಮಹನೀಯರಾಗಲಿ ಹೇಳಿದ್ದು ಏನೆಂದರೆ, ಈ ಒಂದು ಚೌಕಟ್ಟಿನಿಂದ ನಾವು ಸಮಾಜದ ಹೊರಗಡೆ ಇರೋ ಜನ ಜೊತೆ ಕಾಂಪಿಟೇಷನ್ ಮಾಡಬೇಕು, ಅವ್ರ ಜೊತೆ ಸ್ಪರ್ಧೆಗಿಳಬೇಕು ಅಂದರೆ ಒಂದೇ ಒಂದು ಮೂಲ, ಒಂದೇ ಒಂದು ದಾರಿ, ಯಾರೇ ಯಾವುದೂ ದಾರಿ ಇಲ್ಲ, ಅದು ವಿದ್ಯೆ.
ಹಾಂ ಹಾಂ.
ಹಾಂ
ದಯವಿಟ್ಟು ನಿಮ್ಮ ಮಕ್ಳಿಗೆ ವಿದ್ಯೆ ಕೊಡಿ. ನೀವು ಇದನ್ನು ಗೌರವ ಕೊಡಿ, ಇದನ್ನು ನಮಸ್ಕಾರ ಮಾಡ್ಕೊಳ್ಳಿ, ಈ ಭೂಮಿಗೆ ನಮಸ್ಕಾರ ಮಾಡ್ಕೊಳ್ಳಿ.
ಹಾಂ ಇದು ನಮ್ಮ ನಮಸ್ಕಾರ
ಆದರೆ ಮುಂದಿನ ಸ್ಟೆಪ್ ಹತ್ತಲೇಬೇಕು ಅಲ್ವಾ?
ಹತ್ತಲೇಬೇಕು. ಇಲ್ಲ ಹೋಯ್ತು ಕೆಲವು ಎಲ್ಲ ಎಲ್ಲ ಹೋಗ್ತಾ ಇದ್ದಾರೆ.
ನಿಮ್ಮ ಮಕ್ಳುಗಳು ಹೋಗಲಿ, ಒಬ್ಬೊಬ್ಬ I A S officer ಆಗಲಿ, ಬರೀ ನಾನು ಡಾಕ್ಟರ್ ಆಗಲಿ ಇಂಜಿನಿಯರ್ ಆಗಲಿ ಅಂತ ಕೇಳಲ್ಲ.
ಹಾಂ
ಭಾರತದ ಶ್ರೇಷ್ಠ ಹುದ್ದೆ ಆದಂಥ ನ್ಯಾಯಾಧೀಶ ಹುದ್ದೆಗೆ ತಲುಪಲಿ ಅಥವಾ I A S K S R officer ಆಗಲಿ, ಏನು ಹೇಳಿ, ಆಗ ನಮಗೆ ನಿಮಗೆ ನಿಮಗೆ ಆ್ಯಕ್ಚುಲಿ ಸಂತೋಷ ಅಲ್ವಾ?
ಹ್ಞೂ
ದಯವಿಟ್ಟು ನೀವು ಆ ಕರ್ತವ್ಯನ ನಿಭಾಯಿಸಿ, ಆಯಿತಾ?
ನಿಭಾಯಿಸ್ಬೇಕು, ಮಾಡ್ತಾ ಇದ್ದೀವಿ ಎಲ್ಲ ಸ್ಕೂಲ್ಗೆಲ್ಲ ಕಳಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಮಾಡಿ ಮಾಡಿ.
ಹ್ಞೂ
ಯಾಕಂದರೆ ನಾವು ಬರ್ತೀವಿ, ಏನೋ ಬಂದ್ಬಿಟ್ಟು ನಮ್ಮದೊಂದು ಏನೋ ಒಂದು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತೀವಿ ಅಲ್ವಾ?
ಅಷ್ಟೇ ಇವಾಗ ನಮ್ಮ ಜೀವನ ನಮ್ದು ತಾನೇ.
ಆದರೆ ಅದನ್ನು ನೀವು ಇಟ್ಕೊಳ್ಳಿ, ಬೇಕಾದ್ರೆ ಒಂದು ಗೋಡೆಯಲ್ಲಿ ಬರೆದಿಟ್ಕೊಳ್ಳಿ, ಶಿಕ್ಷಣ ಒಂದೇ ದಾರಿ ಉನ್ನತಿಗೆ ಅಲ್ವಾ ತಿಮ್ಮರಾಜ್ ಅವರೇ?
ಹ್ಞೂ ಹಾಂ
ಓಕೆ, thank you. ಹಿಂಗೆ ಪಾಸ್ ಆಗ್ತೀನಿ ಮುಂದಕ್ಕೆ. ಓಕೆ, ನೋಡಿ ಇದು ಇದೇನಿದೆ ಅಡಿ ಸ್ನಾನದ ಮನೆನಾ?
ಇಲ್ಲ ಇದು ನೀರು ತಗೊಂಡು ಇಟ್ಕೊಳ್ಳೋದು ನಾವು, ಅದು ಸ್ನಾನದ ಮನೆಯಲ್ಲ.
ಹಾಂ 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 ಹಾಂ. ಇದು ಅಡುಗೆ ನೀವು ಇಲ್ಲೇ ಮಾಡ್ಕೊಳ್ಳೋದಾ?
ಅಡುಗೆ ನಾವು ಹೊರಗಡೆ ಮಾಡ್ತಾ ಇದ್ದೀವಿ, ಯಾಕೆ ಗೊತ್ತಾ ಬಿಸಿಲಲ್ಲಿ ಆಗಲ್ಲ ಅದಕ್ಕೆ.
ಇದು ಇಲ್ಲೇ ಇದೇನಾ ಅಡುಗೆ ಮಾಡೋದು?
ಹಾಂ ಇದೊಂದು ಮೂರು ತಿಂಗಳು ಮಳೆ ಬೀಳೋವರೆಗೆ ನಾವು ಹಂಗೆ ಸೈಡಲ್ಲಿ ಮಾಡ್ತಾಯಿದ್ವಿ ಅಡುಗೆ ಮಾಡೋದು, ಅಲ್ಲೇ ಮಾಡ್ತಾಯಿದ್ವಿ.
ಇವತ್ತು ಇಲ್ಲೇ ಮಾಡ್ಕೊಂಡ್ರಾ? ಏನು ಮಾಡ್ಕೊಂಡ್ರಿ ಇವತ್ತು?
ಇವತ್ತು ಅನ್ನ ಸಾಂಬಾರು, ಬೆಳಗ್ಗೆ ಅನ್ನ ಮಾಡಿದೆ, ಸಾಂಬಾರು ಸ್ವಲ್ಪ ಮಾಡಿದೆ.
ಅನ್ನ ಸಾಂಬಾರು. ಹ್ಞೂ ಹ್ಞೂ ಹ್ಞೂ. ಈಗ ನೀವು ಸ್ಪೆಷಲ್ಲಾಗಿ ಕಾಡು ಫುಡ್ ಏನು ತಿಂತೀರಾ? ಅಂದರೆ ಯಾವ್ದಾರ ಒಂದು ಸೊಪ್ಪು?
ಹಾಂ ಸೊಪ್ಪು ಇದೆ ಎಲ್ಲ ನಮ್ಮ ಈ ಹೊಳೆಲಿ ಎಲ್ಲ ಒಂದು ಒಣಗಲೆ ಸೊಪ್ಪು ಅಂತ ಬರುತ್ತೆ.
ಯಾವ ಸೊಪ್ಪು? ಒಣಗಲೆ ಸೊಪ್ಪು, ಓಕೆ.
ಅದರಲ್ಲಿ ಎರಡು ಥರ ಇದೆ, ಗಂಡು ಒಣಗಲೆ ಹೆಣ್ಣು ಒಣಗಲೆ ಅಂತ ಹೇಳ್ತೀವಿ ನಾವು.
ಹಾಂ, ಗಂಡು ಒಣಗ್ಲ ಹೆಣ್ಣು ಒಣಗ್ಲ. ಹಾಂ.
ಅಂತಂದರೆ ಈಗ ಅದು ಎರಡು ಥರ ಸೊಪ್ಪಿದೆ, ಅದು ಅದು ಹಿಡ್ಕೊಂಡು ಇದು ಮಾಡ್ತೀವಿ,
ಹ್ಞೂ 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 ಓಕೆ.
ತಗೊಂಡು ಬಂದು ತಿಂತಾರೆ.
ಹ್ಞೂ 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 ಓಕೆ. ಇದು ಬಂದು ನಿಮ್ಮದು ಅಂದರೆ ನಾವೇನು ಬಾತ್ರೂಮ್ ಮಾಡ್ಕೋತೀವಿ ಹಂಗೆ ಕಡಾಯ ಅದು ಇದು ಆ ಥರದ್ದು ಇದು ಮಾಡೋದು.
ಆ ರೀತಿ ನಮ್ಮದು
ನೀರು ಕಾಯಿಸ್ಕೊಳ್ಳೋದಲ್ಲಿ
ನೀರು ಕಾಯಿಸ್ಕೋತೀವಿ, ಇಲ್ಲ ನಾವೇ ಈ ಬಿಸಿಲಲ್ಲೇ ಏನು ಕಾಯಿಸಲ್ಲ, ಅವಶ್ಯಕತೆ ಇಲ್ಲ.
ಈ ಬಿಸಿಲಲ್ಲೇ ನೀರು ಕಾಯಿಸೋ ಅವಶ್ಯಕತೆ ಇಲ್ಲ.
ಈ ಬಿಸಿಲೇ ಎದ್ದು ಬೈತಾ ಇದೆ.
ಹ್ಞೂ ಹ್ಞೂ. ಆಮೇಲೆ ರಾತ್ರಿ ಹೊತ್ತು ಸೆಕೆ ಆಗ್ತದಾ ಇಲ್ಲುವೆ?
ಹಾಂ ರಾತ್ರಿ ತುಂಬ ಸೆಕೆ.
ಆಗ ಫ್ಯಾನ್ ಯೂಸ್ ಮಾಡ್ತೀರಾ?
ಹಾಂ ಫ್ಯಾನ್ ಕೊಟ್ಟಿದ್ದಾರೆ ಸೋಲಾರಿಂದ ಕಲೆಕ್ಷನ್.
ಓ, ಸೋಲಾರ್ ಕನೆಕ್ಷನ್ ಇದೆಯಾ?
ಹಾಂ ಇದೆ ಇದೆ ಎಲ್ಲ ಹಾಕಿದಾರಲ್ಲ,
ಹ್ಞೂ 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 ಹ್ಞೂ. ಆಮೇಲೆ ಎಲ್ಲ ಫ್ರೀ ಇದೆ. ಸೊ ಹ್ಞೂ ಹಾಗೆ ಮುಂದೆ ಪಾಸ್ ಆಗ್ತೀವಿ.
ಎಲ್ಲ ಫ್ರೀ ಕೊಟ್ಟಿದ್ದಾರಲ್ಲ. ಹಾಂ
thank you ರೇ. ಏ ಬಾರ ಇಲ್ಲಿ ಪಾಪು. ಇದು ಏನು ಸ್ನಾನದ್ದಾ? ನೋಡಿ, ಇದು ಸ್ನಾನ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ಕಾಣಬಾರ್ದು ಅಂತ ಇಲ್ಲಿ ನಿಂತ್ಕೊಂಡು ಸ್ನಾನ ಮಾಡೋದು.
ಹಾಂ ಅಲ್ಲಿ ಹಾಕಿ ಬಟ್ಟೆ ರೌಂಡ್ ಹಾಕಿದಂದ್ರೆ ಇಲ್ಲಿ.
ಈಗ ಹಾಕ್ಬಿಡ್ತೀರಾ, ಇಲ್ಲೇ ಸ್ನಾನ ಮಾಡೋದು. ಇದು ನೀರೆಲ್ಲ ಎಲ್ಲಿ ಹೋಗ್ತದೆ ಸ್ನಾನ ಮಾಡಿದಾಗ? ನೀರೆಲ್ಲ ನೋಡಿ ಡೌನ್ ಇದೆ ಇದು. ನೋಡಿ ಸ್ನಾನ ಮಾಡ್ಕೊಳ್ಳೋದು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಆರಾಮಾಗಿ, ಏನೋ ಫ್ರೆಶ್ ಏರ್, ಪ್ರಕೃತಿ ಮಧ್ಯ ಇಲ್ಲಿ ಸ್ನಾನ. ಇವ್ರು ಏನು ಮಾಡ್ತಾರೆ, ಇದಕ್ಕೆ ನಿಂತ್ಕೋತಾರಲ್ಲ, ನಿಂತ್ಕೊಂಡು ಇದಕ್ಕೆ ಕವರ್ ಮಾಡೋಕ್ಕೆ ಸೀರೆಗಳೆಲ್ಲ ಹಳೆ ಸೀರೆಗಳು ಬಟ್ಟೆಗಳು ಹಾಕ್ಬಿಡ್ತಾರೆ. ಸೊ ಇಲ್ಲಿ ಬಕೆಟಲ್ಲಿ ಇಟ್ಕೊಂಡು ಸ್ನಾನ ಮಾಡ್ಕೋತಾರೆ. ಸೊ ಈಗೇನು ಬೇಸಿಗೆಗಾಲದಲ್ಲಿ ತಣ್ಣೀರು ಅವಶ್ಯಕತೆ, ಸಾರಿ ಬಿಸಿನೀರು ಅವಶ್ಯಕತೆ ಏನು ಬೇಕಾಗಿಲ್ಲ. ಸೊ ಹಿಂಗಿದೆ ನೋಡಿ. ಆ ಕಡೆ ಎಲ್ಲ ನೀವು ನೋಡ್ಬೋದು, ಹಂಗೆ ಫುಲ್ಲು ಬರೀ ಇದಿದೆ, ಏನು ಕಾಡು, ಕಾಡು ಬಿಟ್ರೆ ಇನ್ನೇನಿಲ್ಲ.
ನೋಡಿ, ಇದು ಯಾವ ಮರ ತಿಮ್ಮರಾಜ್ ಅವರ?
ಟೀ ಕುಡ್
ಇದು ಟೀ ಕುಡ್ಡ? ಓಕೆ. ಯೂಶಲಿ ಕಾಡು ತುಂಬ ಇರೋದು ನಂದಿನ,
ಇಲ್ಲ, ಟೀ ಕುಡ್ ಜಾಸ್ತಿ
ಟೀ ಕುಡ್ ಜಾಸ್ತಿನಾ? ಓಕೆ.
ನಮ್ಮ ರೇಂಜಲ್ಲಿ. ಟೀ ಕುಡ್
ಹಾಂ ಹಾಂ, ಕಾಡೊಳಗೆ
ಎಲ್ಲ ಫುಲ್ಲು
ಟೀ ಕುಡ್ಡೆ ಜಾಸ್ತಿನಾ? Okay okay okay. ಅಂದರೆ ನೀವು ಆಡಿಲಿದ್ದರೂ ಈ ಈ ಮರ ನಿಮಗಲ್ಲ, ಇವ್ರದಲ್ಲ.
ಗೋಲ್ಡ್ ಇವ್ರದಲ್ಲ ಏನು
ಕಟ್ ಮಾಡೋದು ಅಥವಾ ಒಟ್ಟಿನಲ್ಲಿ ಇವ್ರು ವಾಸ ಮಾಡ್ ಮಾಡ್ಬೋದು ಅಷ್ಟೇ, ಇನ್ನೇನು ಟಚ್ ಮಾಡೋಂಗಿಲ್ಲ. ಇದು ಬಿದ್ದಿದೆ ನೋಡಿ, ಇದು ಎಷ್ಟೋ ದಿವಸದ್ದು, ಇದು ಹಿಂಗೆ ಬಿದ್ದಿರಬೇಕು, ಇವರೇನು ಅದನ್ನು ಟಚ್ ಮಾಡೋಂಗಿಲ್ಲ.
ಹಂಗೆ ಬಿದ್ದು
ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ. ಯಾವುದು ನೋಡಿ ಅಲ್ಲಿ ಮತ್ತಿ ಮರ ನೋಡಿ. ಸರ್, ಇವ್ರ ಈ ಬಾರ್ಡ್ರ್ ಪಾಸ್ ಮಾಡಿ ಹೋಗಂಗಿಲ್ಲ ಆ ಕಡೆಗೆ. ಅದೇ ಅದೇ ನೋಡಿ, ಇದು ಇದನ್ನು ಯಾವ ಮರಗಳು ಏನೇನು ಬಿದ್ದಿರ್ತದೆ ಅದರಲ್ಲೇ ಇವರು ಬೇಲಿ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ಆಡಿವಾಸಿಗಳಾದಂಥವ್ರನ್ನ ಒಂದಷ್ಟು ಜನ ಮಾತಾಡ್ಸೋಕೆ ಪ್ರಯತ್ನ ಪಡೋಣ. ನಿಮ್ಮ ಹೆಸರೇನು?
ನನ್ನ ಹೆಸರು ಆಶಾ.
ಆಶಾ. ಏನು ಓದ್ತಾ ಇದ್ದೀರಾ? ಏನು
ಹತ್ತನೇ ಕ್ಲಾಸ್ ಮುಗಿಸೈತಿ.
ಹತ್ತನೇ ಕ್ಲಾಸ್ ಮುಗಿಸ್ತಾ ಇದ್ದೀರಾ? ಎಲ್ಲಿ ಓದ್ತಾ ಇರೋದು?
ಹೊಸಳ್ಳಿ.
ಹೊಸಹಳ್ಳಿ. ಇಲ್ಲಿಂದ ಎಷ್ಟು ಕಿಲೋಮೀಟ್ರು ನಿಮ್ಮೂರು? ಅಂದರೆ ಇವ್ರ ಸ್ಕೂಲು ಇಲ್ಲಿಂದ ಎಷ್ಟು ಕಿಲೋಮೀಟ್ರು ಅಂತ?
ಒಂದು ಹತ್ತು ಕಿಲೋಮೀಟರ್ ಆಯ್ತು
ಹತ್ತು ಕಿಲೋಮೀಟ್ರ್. ಹತ್ತು ಕಿಲೋಮೀಟ್ರ್ ಹೆಂಗೆ ಹೋಗ್ತೀರಾ ಡೈಲಿ?
Daily last.
ಹಾಂ, ಬೋಟಲ್ಲ?
ಹ್ಞೂ, ರೋಡಿಂದ ದಾಟು.
ಓ, ಇದು ದೋಣಿಲಿ ಪಾಸ್ ಆಗಬೇಕಾ? ನದಿ ದಾಟಿ ಹೋದ್ರೇ ಸ್ಕೂಲಾ? ಓಕೆ. ಸ್ಕೂಲ್ ಟೈಮಿಂಗ್ ಏನು? ಸ್ಕೂಲು ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಅಂತ?
ಎಂಟೂವರೆಯಿಂದ.
ಎಂಟೂವರೆಗೆ ಆಗ್ತದೆ. ಅಂದರೆ ನೀವು ಮನೇನ ಆರೂವರೆಗೆ ಬಿಡಬೇಕು, ಆರೂವರೆ ಏಳು ಗಂಟೆಗೆ.
ಇಲ್ಲ, ಹಾಸ್ಟೆಲ್ ಐತೆ.
ಓ, ಹಾಸ್ಟೆಲ್ ಉಳ್ಕೊಂಡಿದ್ದೀರಾ ನೋಡಿ, ವೆರಿ ಗುಡ್. ಈ ಆಡಿಲಿ ಎಷ್ಟು ಜನ ಇದ್ದಾರೆ ಹತ್ತನೇ ಕ್ಲಾಸ್ ಮಕ್ಕಳು? ಸುಮಾರು ಮಕ್ಕಳಿದ್ದಾರಾ? ಆಮೇಲೆ ಇವರು P U C P U C ಮಕ್ಕಳಿಲ್ವಾ?
P U C ಬೇರೆ ಕಡೆ ಎಲ್ಲ ಇದಾವೆ.
ಅಲ್ಲಲ್ಲ, ಎಷ್ಟು ಜನ ಇದ್ದಾರೆ ಅಂತ?
ಎಲ್ಲ ಮನೆ ಎಲ್ಲ ಹೋಗ್ಬಿಡಲ್ಲ ಕಾಲೇಜಿಗೆ.
ಹ್ಞೂ, ಕಾಲೇಜು ಡಿಗ್ರಿ ಎಷ್ಟು ಜನ ಓದ್ಕೊಂಡಿದ್ದಾರೆ ಇಲ್ಲಿ?
ಡಿಗ್ರಿ ಮಾಡಿಲ್ಲ.
ಡಿಗ್ರಿ ಮಾಡಿಲ್ಲ. ಓಕೆ, ಅಂದರೆ ಪಿ ಯು ಸಿ ಮಾಡಿರೋರೇ ಸ್ವಲ್ಪ ಇದು ಇವರು. ಹಾಗಾದ್ರೆ ನೀವು ವಿದ್ಯಾವಂತ ಯುವಕ ಯುವತಿ ಆಶಾ, ಈ ಆಡಿಯ ಒಳ್ಳೆಯ ವಿದ್ಯಾವಂತ ಯುವತಿ ಆಶಾನೇ ನಮ್ಮ ಜೊತೆ ನೋಡಿ ಮಾತಾಡ್ತಿರೋದು ಭಾಳ ಖುಷಿ ಆಯಿತು. ಆಶಾ, ನಾನು ಒಂದು ಸಮಾಜದ ಒಂದು ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಒಂದು ಟ್ರಸ್ಟ್ ಸಂಸ್ಥಾ ಸಂಸ್ಥಾಪಕ ಅಧ್ಯಕ್ಷ ಇದ್ದೀನಿ. ಸೊ ನಾನು ನಿಮಗೆ ಕ್ಲಿಯರಾಗಿ ಏನು ಹೇಳ್ತೀನಿ ಅಂದರೆ, ನಾವು ಜೀವನನ ಇದೇ ಸ್ಥಿತಿಲಿ ನೀವು ಕಳಿಬೇಕು ಆಶಾ.
ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ಬೇಕಲ್ವಾ? ನಿನಗೂ ಆಸೆ ಇದೆ, ಏನು ಒಳ್ಳೆ ಬಟ್ಟೆ ಹಾಕೋಬೇಕು, ಒಳ್ಳೆ ಊಟ ಮಾಡಬೇಕು, ಹಾಂ, ಒಳ್ಳೆ ಸಂಬಂಧದ ಮದುವೆ ಆಗಬೇಕು, ಏನಪ್ಪ ಅಲ್ವಾ? ಅದಕ್ಕೆ ನೀನೇನು ಮಾಡಬೇಕು? ಓದ್ಕೋಬೇಕು. ಓದೋದು ಒಂದೇ ಒಂದು ದಾರಿ ನಿನ್ನನ್ನು ನೀನು ಬದಲಾವಣೆ ಮಾಡ್ಕೊಳ್ಳೋಕೆ, ಇನ್ಯಾವುದೂ ಇಲ್ಲ, ಆಯಿತಾ? ನಿನ್ನ ಒಂದು ಹಾಡಿನ ಗೌರವ ಗೌರವಿಸ್ಕೊಂಡು ಈ ಹಾಡಿಗೆ ನೀನು ಆಶಾ, ನೀನು ಬೆಳಕಾಗಬೇಕು ಅಲ್ವಾ? ಹಾಗಾಗಿ ತುಂಬ ಚೆನ್ನಾಗಿ ಓದು, ಒಳ್ಳೆಯದಾಗಲಿ, ಶುಭವಾಗಲಿ. ಹಾಂ, ಆಯಿತಾ? ಕರೆಕ್ಟ್ ಅಲ್ವಾ? ಓಕೆ. ನೋಡಿ, ನಾನು ತುಂಬ ಬರ ಇಲ್ಲಿ, ಬಾರ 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 ಇಲ್ಲಿ, ಬಾರ ಇಲ್ಲಿ, ಬಾರ ನೋಡಿ ನೋಡಿ ಹೆಂಗೆ ಹೋಗ್ತಾರೆ. ಆಮೇಲೆ ಆದಿವಾಸಿ ಜನಗಳು ಅವ್ರ ಕೆಲಸನೂ ಇಷ್ಟೇ ನೋಡಿ. ನಾವು ಬಂದು ಬರ್ತೀವಿ, ಏನೋ ಟೈಮ್ ಪಾಸ್ ಮಾಡ್ತೀವಿ, ಹೋಗ್ತೀವಿ, ಅಥವಾ ನಾವು ಏನೋ ಒಂದು ಕಾಳಜಿ ಇಟ್ಕೊಂಡಿರ್ತೀವಿ. ಬಟ್ ಅವ್ರವ್ರ ಕೆಲಸನ ಅವ್ರವ್ರು ನಿಭಾಯಿಸ್ತಾ ಇರ್ತಾರೆ, ಯಾವುದೇ ಒಂದು ಡಿಸ್ಟರ್ಬ್ ಆಗದೆ. ವಿಡಿಯೋ ಮಾಡಿ, ವಿಡಿಯೋ ಬೇರೆ ಬೇರೆ. ಏನು ಏನು ನಿನ್ನ ಹೆಸ್ರೇನು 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 ಹೇಳು, ಹೆಸ್ರೇನು ಹೇಳು. ಹಾಂ, ಓಡು ಓಡು ಓಡು. ಆಯ್ತು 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 ಆಯ್ತು. ನೋಡಿ ಮಕ್ಕಳಲ್ವಾ? ಓಕೆ, ಓಡು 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 ಓಡು. ಅಮ್ಮಂಗೆ ಕೊಟ್ಬಿಡು, ಅಮ್ಮಂಗೆ, ಅಮ್ಮ ಓಡು ಓಡು ಓಡು. ಹಾಂ, ಪಾಸ್ ಮಾಡಿ. ಇನ್ನೊಂದು ಬರ್ತಾ ಇರ್ಬೇಕಾದ್ರೆ ಒಂದು ವಿಷಯ ಗೊತ್ತಾಯಿತು. ಸೊ ಇದೊಂದು ಆ್ಯಕ್ಚುಲಿ ಆಡಿಯ ಮನೆಯನ್ನು ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ನೋಡಿ, ಇದು ಬೇಸ್ ಮಟ್ಟ ಕಟ್ಕೊಂಡಿದ್ದಾರೆ. ಬೇಸ್ ಮಟ್ಟ ಅಂದರೆ ನೋಡಿ, ಮೋಸ್ಟ್ ಪ್ರಾಬ್ಲಿ ಇದೊಂದು ಹಾಲು ಅಥವಾ ಇದೊಂದು ಅಡುಗೆ ಮನೆ, ಇದೊಂದು ರೂಮು, ಈ ಥರ ಏನೋ ಮಾಡ್ಕೊಂಡಿದ್ದಾರೆ. ಏನು ಮನೋಜ್ ಅಲ್ವಾ? ಇದು ಹಾಲು ಮತ್ತು ಇದು ಅಡುಗೆ ಮನೆ, ಇದು ಈ ಥರ ಮಾಡ್ಕೊಂಡಿದ್ದಾರೆ. ಸೊ ಇದು ಕಟ್ಟಕ್ಕಿಂತ ಮುಂಚೆ ಈ ಥರ ಮಾಡ್ಕೊಡ್ತೀರಾ? ಇದು ಇದು ಮುಂಚೆ ಇತ್ತು. ನೀವು ತಾತ, ನೀವು ಮುಂಚೆ ಇತ್ತು ಇದು, ಈಗ ಕಟ್ಕೋತಾ ಇದ್ದೀರಿ ಇನ್ನೊಂದು ಮನೆ, ಹೌದಾ? ಎಷ್ಟು ವರ್ಷ ನಿಮಗೆ? ನಿಮಗೆ ಎಷ್ಟು ವರ್ಷ? ವರ್ಷ ವರ್ಷ ಅಂತ ಗೊತ್ತಿಲ್ಲ. Okay okay. ಬೆಳಗ್ಗೆ ತಿಂಡಿ ತಿಂದ್ರಾ?
ಇಲ್ಲ.
ಹಾಂ, ತಿಂಡಿ ತಿಂದಿಲ್ವಾ? ಹಾಂ, ಏನು ತಿಂದ್ರಿ?
ಏನಿಲ್ಲ, ಮಾಡ್ತಾ ಇನ್ನು ಅವರು.
ತಿಂಡಿ ಏನು ಇನ್ನೂ ತಿನ್ನಲಿಲ್ಲ. ಹ್ಞೂ ನೋಡಿ, ಇಂಟೆನ್ಷನ್ಲಿ ಆಡಿಗೆ ಬರಬೇಕು ಅಂತೇನು ಬರಲಿಲ್ಲ, ಆದರೆ ಹಂಗೆ ಆಕ್ಸಿಡೆಂಟ್ಲಿ ನನಗೆ ಅನ್ನಿಸ್ತು, ಓಕೆ ಯಾಕೆ ಇಷ್ಟು ದೂರ ಬಂದಿದ್ದೀನಿ, ಒಂದು ಆಡಿಗೆ ಹೋಗೋಣ, ಈ ಒಂದು ಹಬ್ಬದ ದಿವಸ ಒಂದು ಸಂಭ್ರಮನ ಈ ಥರ ವ್ಯಕ್ತಪಡಿಸೋಣ ಅಂತ. ಸೊ ಬಟ್ ಪ್ರಕೃತಿ ಗ್ರೇಸ್ ಏನೋ ಗೊತ್ತಿಲ್ಲ, ನಾನು ಒಂದಷ್ಟು ಬೇಕ್ರಿ ಐಟಮ್ಸ್ ಇಟ್ಟಿದ್ದೆ. ಸೊ ಅದನ್ನು ಮಕ್ಳಿಗೆ ಕೊಟ್ಬಿಡೋಣ ಅಂತ ಅಷ್ಟೇ.
ತಿಂತೀರೇನ್ರಪ್ಪ ಎಲ್ಲನೂ? ತೊಗೊಳ್ರ, ತೊಗೊಳ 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 ತೊಗೊಳ್ರ ತೊಗೊಳ. ತಿನ್ನೋ ತಿನ್ನೋ ತಿನ್ನೋ, ಹಂಗೆ ಇಲ್ಲೇ ತಿನ್ನೋ, ತಿನ್ನಪ್ಪ ಇಲ್ಲೇ.
ಓಡ್ ಭಯ.
ಪಾಪು ಪಾಪು ಬಾರ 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 ಬಾರ. ನೀ ಕೊಟ್ಬಿಡ ಚರಣ ಮಗು, ಇಟ್ಕೋ ಚರಣ ಇದು. ಸೊ ಫೆಲ್ಟ್ ವೆರಿ ಬ್ಯಾಡ್ ಅಂದರೆ, ಯಾಕೆಂದರೆ ನಾನು ಇಂಟೆನ್ಷನಲಿ ಬರಬೇಕು ಕೊಡಬೇಕು ಅಂತೇನಿರಲಿಲ್ಲ. ಇಲ್ಲಿದ್ರೆ ಆವಾಗ ಒಂದು ಸಂಗ್ರಹಣೆ ಜಾಸ್ತಿ ಮಾಡ್ಬೋದಾಯಿತು. ಬಟ್ ಹಾಗೆ ಏನಿತ್ತು ಅದರಲ್ಲೇ ಕೊಡ್ತಾಯಿದ್ದೀನಿ. ಬಟ್ ಏನೋ ಒಂದು ಫೈನಾನ್ಷಿಯಲಿನೂ ಹೆಲ್ಪ್ ಮಾಡಿ ಬರ್ತೀನಿ, ಸುಮ್ಮನೆ ಹಂಗೆ ಬರಲ್ಲ. ತೊಗೊಳ ತಗೊಳ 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 ತಗೊಳ. ಯಾರು ತೊಗೊಂಡಿಲ್ಲ ಅವ್ರು ತಗೊಳ ತಗೊಳ ತಗೊಳ
ಒಂದಿನ
ತಗೊಳ ತಗೊಳ್ರ ತಗೊಳ್ರ. ಇವರೇ ನಿಮ್ಮ ಅಮ್ಮ ಅಮ್ಮಂದಿರು ಯಾರು? ತಗೊಳ್ಳಿ ಇವರೇ, ನೀವೇ ಕೊಟ್ಬಿಡಿ ಎಲ್ಲರೂ,
ಯಾ ಅವ್ರಿಗೆ ಕೊಡಿ,
ಕೊಟ್ಬಿಡಿ ಇವ್ರೆ ಅವ್ರಿಗೆ.
ಎಲ್ಲರೂ ಮಕ್ಕಳು ಕೊಡಿ.
ಕಾಲು ತುಡಿತದೆ.
ಬಾಯ್ ಬಾಯ್. ಏ ಇಲ್ಲ ಇಡಿ ಇಟ್ಕೊಳ್ಳ ಚರಣ. ಇರೇ ಇರಿ, ಬನ್ರಿ ಬನ್ರಿ, ಇರೇ ಇರೇ, ಬರ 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 ಬರ. ಬಾಯ್ ಬಾಯ್ ಮಾಡಿಬಿಡಿ, ಬಾಯ್ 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 ಮಾಡಿ. ಅಲ್ಲಿ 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 ತೋರಿಸಿ ಹಿಂಗನ್ನು, ಬಾಯ್ ಬಾಯ್ ಅನ್ನು, ಬಾಯ್ ಬಾಯ್ ಅನ್ನು.
ಮಾಡ್ತೀನಿ.
ಬ್ರೆಡ್
Thank you thank you. ನೋಡಿ ನಾವು ನೀವು ಸುಮ್ಮನೆ ಆ ಕಡೆ ಒಂದು ವ್ಯೂ ಮಾಡ್ಬೋದು, ಕ್ಯಾಮ್ರಾ ಹಂಗೆ ಟಿಲ್ಟ್ ಮಾಡಿ. ಸೊ ನೋಡಿ ನಾವು ಎಷ್ಟು ಒಳ್ಳೆಯ ಜಾಗದಲ್ಲಿ ಇದ್ದೀವಿ ಅಂದರೆ, ಈಗ ನಾವು ಆಡಿಲ್ಲ ಹಂಗೆ ಪಾಸ್ ಆಗ್ತಾಯಿದ್ದೀವಿ. ಆ ಕಡೆ ಒಂದಷ್ಟು ಮನೆಗಳಿದೆ, ಈ ಕಡೆ ಒಂದಷ್ಟು ಮನೆಗಳಿದೆ, ಒಳ್ಳೆ ಪ್ರಕೃತಿ. ಆ್ಯಕ್ಚುಲಿ ಈಗ ಟೈಮ್ ಎಷ್ಟು ಅಂದರೆ ಎರಡು ಗಂಟೆ ಆಗಿದೆ. ಸೊ ಎರಡು ಗಂಟೆ ಅಷ್ಟು ಪೀಕ್ ಬಿಸಿಲಲ್ಲೂ ನನಗೇನು ಅಷ್ಟು ಬಿಸಿಲು ಅಂತ ಅನ್ನಿಸ್ತಾ ಇಲ್ಲ. ಯಾಕೆ ಅಂದರೆ only because of this forest ಅಥವಾ ಈ ಒಂದು ಪ್ರಕೃತಿಯೇ ಇದಕ್ಕೆ ಕಾರಣ. ಸೊ ನಾವು ಈ ಆಡಿಯ ನೆಕ್ಸ್ಟು ಭಾಗದ ಮನೆಗಳಿಗೆ ಹೋಗಿ ಅಲ್ಲಿ ಹೇಗಿದೆ ಮನೆಗಳು, ಅಲ್ಲಿ ವಾತಾವರಣ ಏನು, ಅದನ್ನು ನಾವು ನೆಕ್ಸ್ಟು ಮಾತಾಡೋಣ.